ಇವತ್ತು ಕಡೋ ಸಿಟಿಯಲಿ ಅ ಜಾಗರಣಾ ಇನ್ಸ್ಪೆಕ್ಷನ್ ಮಾಡ್ತಾ ಇದೀನಿ. ಜೊತೆಗೆ ಲೋಕಕಟ್ಟನೆ ಶಕ್ತಿ ಸ್ಥಾಪನೆಗಳಂತ ಕಡೋ ಸ್ಟಾಮ್ ವಾಟರ್ ಡ್ರೈನು ಇರೋದಕ್ಕೆ ಹ್ಯಾ? ಚೇಲನ್ ಹ್ಯಾ? ಚೇಲನ್ ಇರೋದಿಲ್ಲ ಪಂಪ್ ಇದೆಲ್ಲ ಕೂಡ ಇದೆ. ಸೋ ರೆಸರ್ವ್ ಮಾರ್ಕೆಟ್ ಇನ್ಸ್ಪೆಕ್ಷನ್ ಇದೆಲ್ಲ ಇದೆ. ಅಂದನ್ನ ಕೂಡ ಇಪ್ಪತ್ತನೇ ತಾರೀಕಂದು ಕಾರ್ಯಕ್ರಮ ಸದ್ಯಕ್ಕೆ ನಾವು ಕಾರ್ಯನಿರ್ತವೆ ಇಪ್ಪತ್ತನೇ ತಾರೀಕು ಬಳ್ಳಾರಿ ವಿಜಯನಗರದಲ್ಲಿ ಮಾಡಬೇಕು ಅಂತ ತೀರ್ಮಾನ ಯಾಕೆಂದರೆ ಸೀಸ್ ಫೈರ್ ಸೀಸ್ ಫೈರ್ ಆಗಿರೋದ್ರಿಂದ ಸೊ ಅದು ಮುಂದೂಡಬೇಕು ಅಂತ ಮಾಡಿದ್ದು ಈಗ ಯಾವುದು ಏನಿಲ್ಲ ಇರೋದ್ರಿಂದ ಮಾಡಬೇಕು ಅಂತ ಎಲ್ಲ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ಸು ಒಂದು ಐದಾರು ಜಿಲ್ಲೆಯಲ್ಲಿ ಎಲ್ಲ ಮಿನಿಸ್ಟರ್ಸು ಒಂದೊಂದು ಅಸೆಂಬ್ಲಿ ಸೆಗ್ಮೆಂಟ್ಗೆ ಹೋಗಬೇಕು ಅಂತ ಅಲ್ಲಿ ಆಫೀಸರ್ಸ್ ಮೀಟಿಂಗ್ ಕಾರ್ಯಕರ್ತರ ಎಲ್ಲ ಕೂಡ ಸಂಘಟನೆ ಮಾಡಿ ಮಾಡಬೇಕು ಅಂತ ನಿರ್ದೇಶನ ಕೊಡ್ತಾ ಇದ್ದೀವಿ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ಗೆ ಒಬ್ಬೊಬ್ಬ ಮನಿಸ್ಟರ್ ಹೋಗಿ ನಾವೇನು ಒಂದು ಲಕ್ಷ ಬಟ್ಟೆಗಳನ್ನು ಕೊಡಬೇಕು ಮನೆಗಳದು ಇದು ನಮ್ಮ ರೆವಿನ್ಯೂ ಇಲಾಖೆಯಿಂದ ಮಾಡಬೇಕು ಅಂತ ಇದ್ದೀವಿ ಯಾರಾದರೂ ನಮ್ಮ ಮ್ಯಾನಿಫೆಸ್ಟೋಲ್ಲಿ ಮಾತಿದ್ದು ಮಾಡಬೇಕು ರಾಷ್ಟ್ರೀಯ ನಾಯಕರು ಯುದ್ಧ ಸ್ಟಾಪ್ ಮಾಡಿರೋ ವಿಚಾರವಾಗಿ ಇಂದಿರಾ ಗಾಂಧಿ ಅವರದೊಂದು ಭಾಷಣ ವೈರಲ್ ಆಗ್ತಾ ಇದೆ ಕೇಂದ್ರ ಸರ್ಕಾರ ವಿರುದ್ಧ ಟೀಕೆಗಳು ಜಾಸ್ತಿ ಆಗ್ತಾ ಇದೆ ನಾನು ಅದಕ್ಕೆ ಮಾತಾಡಲ್ಲ ಈಗ ನಮ್ಮ ರಾಷ್ಟ್ರೀಯ ನಾಯಕರುಗಳ ವಿಚಾರ ಮಾಡ್ತಾ ಸೊ ಅವರೇ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ ವಿಚಾರ ತಿಳಿಸ್ತೀನಿ

I don't want to comment on this issue. My national leaders is going to comment on this issue. It is a subject they will discuss with the uh, working committee all these submissions are taken what has to be committed From so the state level, well. no, yes, we will not commit on that. Sir, you spoke about the two year celebration. Yes, it is not only the two years celebration. Whatever the commitment has been given to the people of Karnataka from the revenue department, they have asked Krishna uh, Raghavan to lead that uh, program. So, one lakh patta will be ready and we are going to uh, use that day in uh, uh, so we have asked all our ministers to just go and start because it is the uh, joy of the people of uh, the state. After, after two years, every commitment whatever we have made to the people of the state, we are able to deliver that. That is important So what is the the yellow then, sir? Yellow I will come back to you for